ಬರ್ರಿ ಸರ, ಬರ್ರಿ.
ಅದಕ್ಕೆ ಅದಕ್ಕೆ ಅದಕ್ಕೆ
ನೋಡ್ರಿ,
ಮುತ್ಯ ಅಂತೆಲ್ಲ ಮಾಡಿ ಮುತ್ಯ ಬಿದ್ದಾನ ನೋಡು, ಏನ ಏನ ಬಿದ್ದಾನ ನೋಡು.
ದಾರು ಮಾರೋದ್ರಿ, ನಾಲ್ಕು ಮಂದಿ ಕರ್ಕೊಳ್ಳೋದು, ನೀವು ನೋಟಿಫಿಕೇಶನ್ ಮಾಡ್ಕೋರಿ ಸರ್. ಬ್ಲ್ಯಾಕ್ ಮೇಲ್ ಮಾಡೋದು.
ಬಿಡು ಅದನ್ನ, ಅದು ಬಿಡು, ನೀ ಬಿಡು, ನೀ ನಾ ನೋಡಿಲ್ಲ ಬಿಡು.
ಹಾಂ, ಇಲ್ಲ ಮಾಡೋಣ ಸರ್, ಇದು ವಿಡಿಯೋ ಮಾಡೋಣ ರೀ. ನಾ ಹ್ಞೂ
ಬಂದ
ನಾ ನಿಮ್ಮ ಲ ದಾರುನ ತೋರಿಸ್ತೀನಿ ರೀ ಒಳಗೆ. ಹಾಂ, ಅರೆಸ್ಟ್ ಆಗಲೇಬೇಕು ಸರ್ ಇವತ್ತು.
ನಿಂದ ವೈಯಕ್ತಿಕ ತಿಂಡಿ ತೊಗೊಂಡು ಮಾಡಬೇಡ, ಇದನ್ನೆಲ್ಲ ಹುಚ್ಚರ್ಗತ್ಲೆ ಮಾಡಬೇಡ.
ಹಾ, ತಾರ ಹಾಕ ಬಿಟ್ಟ ಕೊಂಡಿನ್ರ ಕರೆ ನೀ ದುಡ್ಡು
ಬಾ ಬಾ ಮಾಡದನ್ನ ಅದನ್ನ ಅದನ್ನ ಮಾಡ್ತೇವೆ ನಾವು ಕೆಲಸ ಹೇಳ್ತೀನಿ ಕೇಳಿ,
ಹುಚ್ಚರ್ಗತೆ ಅಲ್ಲ ಸರ, ಹುಚ್ಚರ್ಗತೆ ಅಲ್ಲ ಸರ.
ದಮ್ ಹಿಡಿ ನೀವು
ಅದನ್ನ ಮಾಡಮ್. ಏ ಮುದ್ಕಿ ಒದರ ಬಿಡ್ರಿ, ನಡಿ
ಮಹಿಳಾ ಸಂಘ, ಮಹಿಳಾ ಸಂಘಕ್ಕೆ ಹೋಗಿ ಕಂಪ್ಲೇಂಟ್ ಮಾಡ್ಯಾಡ್ರಿಕಿ.
ನೋಡಲ್ಲ ಹ್ಯಾಂಗ್ ಮಾಡ್ತಾನ.
ಮಹಿಳಾ ಸಂಘಕ್ಕೆ ಹೋಗಿ ನಾನು ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಸರ.
ಮಾಡ್ಲಿ ಬಿಡು. ಬಾ, ನಿಂದು ನೀ ಚೆಕ್ ಮಾಡು
ಹಾ, ನೀ ಗೌರ್ಮೆಂಟ್ ಇದ್ದಿ ಹಿಂಗ್ಯಾಕ್ ಮಾಡ್ತಿದ್ದಿ?
ಹಾಂ,
ಹತ್ತು ಸಾವಿರ ಕೊಟ್ಟೇಸಿ ಹೆಂಡತಿ ಮಾಡ್ಕೊಟ್ಟಿನಿ ನಿನಗ.
ಗೌರ್ಮೆಂಟ್ ಎಂಪ್ಲಾಯ್ ಸರ. ಹಾಂ, ನೀನು ಮಾಡಾಕತ್ತಿ.
ಹಾ
ನಂದೇನ್ರಿ ವಿಷಯ? ಅದನ್ನ ನಾ ಮಾಡ್ತೀನಿ ಅಂದ್ರೆ ನನಗೆ ಪರ್ಸನಲ್ ರೀ. ನನ್ನ ನಾ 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 ಅವ್ರ ಮುತ್ಯಾಗ ಸಂಬಂಧ ಮಾಡ್ಯಾರ.
ಸಾಹೇಬ. ಏ ಬಿಡ, ಜಗಳ ಬಿಡ್ರಿ. ಇಲ್ಲ ನೀವು ನಿಮ್ ನಿಮ್ಮ ವೈಯಕ್ತಿಕ ಜಗಳ ತಗೊಂತ ಕಾಡಿದ
ಹಾ,
ಹಾ
ಈಗ ಸದ್ಯಕ್ಕೆ ಇದು ಏನಾಗ್ಯದ ಅದು ಅಷ್ಟೇ ಜಗಳ. ಮುಂದಿನ ಜನ ನಿಮ್ಮ ವೈಯಕ್ತಿಕ ಜಗಳ ಜಗಳ ಮಾಡ್ರಿ.
ಆಯಿ ಮುತ್ಯಾಗ ಹೋರಿ, ನನಗೇನು ಸಂಬಂಧ ಇಲ್ಲ.
ಅಕ್ಕಿನೇ ಅಕ್ಕಿನೇ ಮಾಡ್ಯಾಡ್ರಿಕಿ, ಅವ್ರ ಒಂದು ಆಯಿ ಮುತ್ತೆ ಅಲ್ಲ.
ಏ ಆಕಿ ಮಾ ತಾಯಿ ಮುಟ್ಕೊಂಡಿ ನೀ ಆಕಿನ ಮಾಡಕತ್ತಾನಂತ ಕೇಸಿ.
ಹ್ಞೂ,
ಏ ಹಾಕ್ಯ ಯಾಕೆ ಹೇಳ್ತಿಂತೀಯೋ ಸುಳಿ ಮಗ ನೀ ಯಾಕೆ?
ಏ ಅಜ್ಜಿ ಒದರ್ಬೇಡ, ಏ ಒದರ್ಬೇಡ,
ನಾ ಸುಳೆ ಮಗನಾದಿನಿ ಅವ, ನಾ ಸುಳೆ ಮಗನಾದಿನಿ ತಡಿ,
ಹಾ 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 ನೋಡಲ್ಲ,
ಏ ಅಜ್ಜಿ ಒದರ್ಬೇಡ ನಡಿ.
ನಾ ಸುಳೆ ಮಗನಾದಿನಿ.
ಆ ಮುಚ್ಚ ಬಿದ್ದಾನಿಲ್ಲ, ನೋಡಿದ್ದಿಲ್ಲ ನೀ?
ಮುತ್ಯಾಗ ಮಾವ ನಮ್ಮ ಮಾವ್ ನಮ್ಮ ಮಾವ್ರವ.
ಹಾ
ನಾ ಏನು ಮಾಡಬೇಕೆಲ್ಲ ಮಾಡೇನ್ರಿ.
ಇಲ್ಲಿ ಇದ್ಯಾವ್ದು ವಿಠಲ್
ವಿಠಲ್ ಬಸ್ತಿರಿ.
ಸಾಕು, ತೊಂದರೆ.
ವಿಠಲ್ ವಸ್ತಿ ಸರ್,
ಹಾ ಹಾ
ತೊಂಬತ್ತು ಕನ್ನಡ ಸರ್, ವಿಠಲ್ ವಸ್ತಿ ಸರ್.
ಇದಕ್ಕೆ ಮಾತಿಲ್ಲ ಅಂಬ್ಲತ್ ಏನ್ ಏನ್ ತಪ್ಪು ಏನು?
ತೂ ಕಾಯ್ ಕಾಯ್ ಕರೆಸಿನಿ ಮಾರ ಮಾರೇಕ ಲಟ್ಟ ಹುಲ ಹಲಾರೇನಿ ತೋನ್ ಮಾರ್ ಲಟ್ಟ ಹಲಾರೇನಿ ತಮೇನ ಮಾರ್ ಲಟ್ಟ ಹಲಾರೇನಿ ತೋನ ತಾ ದೇಖಾ ದೇಖಾ ಆಯ್ತು ದೇಖಾ ದಾಡ್ ಘನ್ಸಜಿ.
ಏ ತಾರ ಮುಂದೆ ಏ ಮಾರನ ಆಕಿ ಮನ.
ಹ್ಮ್
ಆ ಆ
ಆಯ್ ಮುತ್ಯಾಗ ಹೋರಿ ಸರ್, ಅದು ನನಗೇನು ಸಂಬಂಧಪಟ್ಟಿದಲ್ಲ ಇವ್ರಿಗೆ ಹೋರಿ.
ಏ ಈಕಿನೇ ಮಾಡ್ಯಾಡ್ರಿ.
ನನ್ ಪರ್ಸನಲ್ ವಿಷಯ ನಮ್ಗೆ ಇದು ಇದು.
ಏ ಈಕಿನ ಮಾತಾನ ಕೇಸಿ ಹೆಂಗ ಅಂದಿದ್ದೀನಿ?
ಹ್ಮ್
ಆ ಹೆಂಗ ಅಂದಿದ್ದೀನಿ?
ಅದನ್ನ ಸರ್, ಅದನ್ನ ಕೊಡ ಸರ್,
ತಿಲ್ರಿ.
ಆ
ತಮ್ಮವರ ನೀ ಸುಮ್ಮರು, ನೀ ಯಾಕೆ ಮಾಡತ್ತಿ?
ಹ್ಮ್
ಅದನ್ನೆಲ್ಲ ಮುಚ್ಚ ಸರ್ ಕೊಡ.
ವಯಸ್ಸಾದವ್ರ ವಯಸ್ಸಾದಕ್ಕಿದ ಮುದುಕಿ ಅವ್ರದ್ದು.
ಹಾಂ ಸರ್.
ಮುದುಕಿ ಸರ, ಹೆಣ್ಮಕ್ಳ ಮಗ ಮಾಡೋದ್ರಿ ಕಂಪ್ಲೀಟ್ ಈಗ. ಹ್ಮ್
ಮತ್ತೆ ಎಲ್ಲಿ ಸರ್?
ಹ್ಮ್ ಮನೆ ದಾರುನೇ ಐತ್ರಿ ಈಗ.
ಮತ್ತೆ ಎಲ್ಲಿ?
ಅದನ್ನ ಮುಚ್ಚು, ಮೊದಲು ತೋರ್ಸಲ್ಲ ಮನ್ಯಾಗಿಂದ ಏನ್ ತೋರ್ಸು.
ನಡಿ ನಡಿ.
ಮನ್ಯಾಗಿಂದೆಲ್ಲ ತೋರಿಸಿ. ಇದು ಅಂತ ಐತ್ ಬಿಡು ಇದನ್ನ ವಯಮ್ಮು.
ಒಯ್ದಲ್ರಿ, ಅರೆಸ್ಟ್ ಆಗ್ಬೇಕು ಸರ್.
ನೀನು ಒಂದ ರಾತ್ರಿ ಒಳಗೆ ಎಲ್ಲ ಮಾಡೋಕ್ಕಾಗಲ್ಲ. ನಾವು ಒನ್ ಒನ್ ಟೂದವ್ರು ನಿನಗೆ ಮೊದಲೇ ಹಿಡ್ಕೊಂತ ಬಂದ ನಾನು.
ಹ್ಞೂ
ಇದ್ರ ಮ್ಯಾಗ ವಿಶ್ವಾಸ ಇಲ್ಲ ನಿನಗೆ. ವಿಡಿಯೋ ಮಾಡ್ತಿ ಪೊಲೀಸರು ಹಿಡ್ಕೊಂಡ.
ಇಲ್ಲ ಇಲ್ಲ, ಇದು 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 ಕೊಡಾರಿ ಪೊಲೀಸ್ರ ಮ್ಯಾಗ ವಿಶ್ವಾಸ ನಾ ಹಂಗಿಲ್ಲ ಸರ.
ಮತ್ತೆ
ನೀವು ನಾವೆಲ್ಲ ಒಂದರಿ, ನೀವು ನಾವೆಲ್ಲ ಒಂದರಿ.
ಒಂದ ಏನು?
ನಾ ಕೊಡೋದು ಹೇಳ.
ಎಲ್ಲಿ ಒಳಗೈತಿ? ಒಳಗೆಲ್ಲ ತೋರ್ಸ. ನಡಿ ನಡಿ ನಡಿ, ಎಲ್ಲಿ ಒಳಗೆ ನಡಿ.
ಹ್ಞೂ ಬರ್ರಿ ಸರ್.
ಅವ್ರಿ
ಹಾ ಮಾರ್ ಘರಂ ಧರ್ಸೆ
ಹಾ, ಇಲ್ಲಿ ಕೊಡ್ತೀನಿ ನೋಡ್ರಿ ಸರ್. ಮಾತಾಡ್ರಿ.
ಪೊಲೀಸ್ ಏ ತೂ ಕಾ ಝಗಲಾಚಿ ಮನೆ ನೀ ಯಾಕ ತೂ ಕಾ ಝಗಲಾಚಿ ತೂ?
ಮಾರ್ ಘರಂ मार घरम का धरसा चोरी कर रही तू चोरी करना है.
ಹಾ, ಪೊಲೀಸ್ ಮಾಮಲೇಸ್ ನೀ ಚೋರಿ ಕಾಗರ ಕರು.
हाँ पुलिस हाँ
ಗರಂ ಐತಿ ಬಾರ್ರಿ ಸರ್.
ನೀ ಜಗಳ ಬೇಡ, ನೀ
ಹ್ಞೂ
हाँ ए
ಬಾಯ್ರಿ ಹೊರಗೆ ಬಾಯ್ ಕಡೆ.
ಹ್ಞೂ
ಹಾ ಸರ್, ಇವ್ರದ್ದು ಏನೈತಿ ನನ್ನ ಹೆಸರು ನಿಮಗ ರೆಕಾರ್ಡಿಂಗ್ ಸಮೇತ ವಿಡಿಯೋ ನೀವು
हाँ ಯಾಕ ನನ್ಗ ಹೊಡಿಲಾಕ್ ಬರ್ತಾನ?
ನೀನೇ ಹೊಡೆದಿ ಬಿಡು.
ಎಲ್ಲ ಹಿಸ್ಟ್ರಿ ತೆಗಿದನ್ರಿ.
ಹಾ ಒಂದು ಕುಂಡಿಗೆ ಈಗ ಗಿರಿ ಬಿದ್ದಾನ.
ಅವ್ರದ್ದು ಆಯಿ ಮುತ್ಯಾಗ ಅವ್ರು ಮಾಡ್ತಾ ಮುತ್ಯ ಬಿದ್ದಾನ ಮಾಡ್ತಾಳ ಆಯಿ. ನಾ
ಆಯ್ತಾಯ್ತು ಮಾಡೋಣ.
ಹಾ
ಮಾಡಕತ್ತಿಲ್ಲ, ಇಲ್ಲಿ ಒಬ್ರು ಬರಂಗಿಲ್ಲ. ದೇವರಾಣೆಗೂ ಎಲ್ಲರಿಗೂ ಕೇಳ್ರಿ, ಎಲ್ಲ ತಾಂಡದವ್ರಿಗೆ.
ಹಾ
ನೋಡಪ್ಪ ನೋಡವ, ನಾವು ಯಾರು ಮಾಡ್ತೀರಿ ಯಾರು ಬಿಡ್ತೀರಿ ಗೊತ್ತಿಲ್ಲ.
ನಮ್ಮ ನಾ ನಾನು ಗೊತ್ತಿಲ್ಲ ಸರ್. ನನ್ನ ಹೆಸರು ಯಾರು ಬಿಡ್ತಾರ ಅದನ್ನ ಅಷ್ಟೇ ಬೇಕು ನನಗೆ.
ಹಾ
ನಾ ಮಾಡಂಗಿಲ್ಲ. ನನ್ನ ಮನೆ ಅಲ್ಲಿ ಸ್ವಂತ ಇದು. ನನ್ನ ಊರು ಹಿರಿಯರು ಅಲ್ಲಿ ಅದಾರ. ಅವ್ರು ಇಪ್ಪತ್ ನೂರ್ ಸರಿ ನ್ಯಾಯ ಮಾಡ್ಯಾರ. ತೊಟ್ಟ ಸುಳಿ ಮಗ ನಿಮ್ದು, ತುಡುಕ್ ಸುಳಿ ಮಗ ನೆಟ್ಟ ಮಾಡಿಲ್ಲ ಇವ.
ಹಾ ಏ ಅಲ್ಲಿ.
ಏ ಇಂಡಿಯನ್ ಬಿಡು, ಮಾತಾಡ ಬಾ, ಅದೇ ಮಾತಾಡೋಣ. ಬಿಜಾಪುರ.